ಪ್ರಯಾಗ್ರಾಜ್ದಲ್ಲಿ ಇವಾಗ ಬಂದು ರೀಚ್ ಆದ್ವಿ ಸಾಯಂಕಾಲ ಏಟ್ ಓ ಕ್ಲಾಕ್. ಈಗ ನಾವು ಇಲ್ಲಿ ಸೋಮೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ನಾವು ಟೆಂಟಲ್ಲಿ ಬ್ಯಾಗೆಲ್ಲ ಇಟ್ಬಿಟ್ಟು ಇವಾಗ ಅಲ್ಲಿಂದ ಹೊರಟಿದ್ದೀವಿ, ಟೆಂಪಲ್ ನೋಡ್ಕೊಂಡು ಬರೋಣ ಅಂತೇಳಿ. ಇಲ್ಲೇ ಹತ್ತಿರ ಇದೆ ಅಂತೆ, ವಾಕೇಬಲ್, ಅದಕ್ಕೆ ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ಎಲ್ಲ ಕಡೆ ಪೊಲೀಸ್ ಇದ್ದಾರೆ, ಸೆಕ್ಯೂರಿಟಿ ಕೂಡ ತುಂಬ ಚೆನ್ನಾಗಿದೆ ಎಲ್ಲ ಕಡೆ. ಎಷ್ಟೊಂದು ಜನ ಇದ್ದಾರೆ, ಎಲ್ಲಿಂದ ಬರ್ತಾರೋ ಎಷ್ಟೊಂದು ಜನ ಗೊತ್ತಿಲ್ಲ. ಇಷ್ಟು ದಿವಸ ಆದ್ರೂ ಎಷ್ಟೊಂದು ಜನ ಇದ್ದಾರೆ. ಒಂಥರ ಚೆನ್ನಾಗಿದೆ, ನೋಡಬೇಕು ನಾಳೆ ಹೇಗಾಗತ್ತೆ ಅಂತೇಳಿ. ಇವಾಗ ಸ್ವಲ್ಪ ಚಳಿ, ಅಷ್ಟೇನು ಚಳಿ ಇಲ್ಲ, ಸ್ವಲ್ಪ ಚಳಿ ಸ್ಟಾರ್ಟ್ ಆಯಿತು. ಇಲ್ಲೆಲ್ಲ ರೆಸಾರ್ಟ್ ಕಾಟೇಜ್ ಎಲ್ಲ ಇದೆ, ಹೊಗೆ ಎಲ್ಲ ಆಗ್ತದೆ. ಎಲ್ಲ ಸ್ವೀಟೇ ಇತ್ತು, ಎಳ್ಳಲ್ವಾ.
ಎಲ್ಲ ಸ್ವೀಟ್, ಎಲ್ಲ ಬೆಲ್ಲದ.
ಇದು ಶೇಂಗಾ ಚಿಕ್ಕಿ,
ये जागरी क्या है? जागरी
ಶೇಂಗಾ ಚಿಕ್ಕಿ.
टेस्ट के लिए है, टेस्ट
ಇದೆಲ್ಲ ಶೇಂಗಾ, ಎಲ್ಲ ಸ್ವೀಟ್ಗಳೇ. ಅದು ಚಲೋ ಇತ್ತು. ಶುಂಠಿ.
बरोबर तो हम ना हाँ ते मंदिर है।
ಇಲ್ಲಿ ಮಾ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ ದೇವಾಲಯ ಇದೆ, ಅಲ್ಲಿಗೆ ಬಂದ್ವಿ. ಇಲ್ಲಿ ಗಂಗಾ ಸರಸ್ವತಿ ಯಮುನಾ ದೇವಿಯರ ದೇವಾಲಯ, ಸೋಮೇಶ್ವರನಾಥ ಮಂದಿರ ಎದುರುಗಡೆ ಇರೋದು
ಒಂದು ಫೋಟೋ ತೆಗಿ,
ಸೋಮೇಶ್ವರನಾಥ ಮಂದಿರ.
ಒಂದು ಸೆಲ್ಫಿ ತೆಗಿ.
मम्मी आप भी मालिश करना उठे। अच्छो रगड़ते करो।
हाँ हाँ।
ಸೋಮೇಶ್ವರನಾಥನಿಗೆ ಅಭಿಷೇಕವನ್ನು ಮಾಡಿ ಬಂದ್ವಿ. ಎಲ್ಲರೂ ಕೂಡ ಅಲ್ಲಿ ಲಿಂಗಕ್ಕೆ ಅಭಿಷೇಕವನ್ನು ಮಾಡ್ಬೋದು. ಹಾಗೆಯೇ ಈ ಕಡೆ ರಾಮ, ಸೀತೆ, ಲಕ್ಷ್ಮಣ ಮತ್ತು ಹನುಮಂತ. ಇಲ್ಲಿ ಹೆಚ್ಚಾಗಿ ಎಲ್ಲ ಕಡೆ ನೋಡಿ ಲೇಡೀಸೇ ಪೂಜೆ ಮಾಡ್ತಾ ಇರುವಂಥದ್ದು, ಪ್ರಸಾದ ಕೊಡೋರೆಲ್ಲ ಅವರೇನೆ. ಇಲ್ಲಿ ಗಣೇಶನ ದೇವಾಲಯ, ಅಲ್ಲೇ ಎಲ್ಲ ಅಕ್ಕಪಕ್ಕನೇ ಇರೋದು. ಗಣೇಶನಿಗೆ ನೋಡಿ ಇಲ್ಲಿ ಕಲರ್ ಹಾಕ್ತಾ ಇದ್ದಾರೆ, ಕಲರ್ ಹಚ್ತಾ ಇದ್ದಾರೆ. ಇಲ್ಲೂ ಕೂಡ ಲೇಡೀಸೇ, ಇಲ್ಲಿ ಎಲ್ಲ ಕಡೆನೂ ಲೇಡೀಸೇ ಪೂಜೆ ಮಾಡ್ತಾ ಇರೋದನ್ನ ನೋಡಿರುವಂಥದ್ದು ನಾವು. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ನಮ್ಮ ಕಡೆನೇ ಬೇರೆ ಟೈಪ್ ಇರುತ್ತೆ ದೇವಸ್ಥಾನ, ಇಲ್ಲೇ ಒಂಥರ ನೋಡೋದಕ್ಕೆ ಬೇರೆ ಟೈಪ್ ಇರುತ್ತೆ. ತುಂಬ ಹತ್ತಿರ ಇತ್ತು ನಮಗೆ ನಾವಿರುವಂಥ ಟೆಂಟಿಂದ. ಸಂಜೆವರೆಗೆ ಆರಾಮಾಗಿ ಕೂತ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲೆಲ್ಲ ಓಡಾಡಿಕೊಂಡು ಹೋಗೋಣ ಅಂತ ಬಂದ್ವಿ.
ಅಲ್ಲೇ ತಗೊಂಡೋಗ್
ಆರಾಮಾಗಿ ದರ್ಶನ ಕೂಡ ಆಯಿತು.
ಅಲ್ಲಿ ಎಲ್ಲಿ ಓಡಾಡ್ರು ಇದೇ ತರನೇ ಇಲ್ಲ, ಅಂದ್ರೆ ನೀವು ಬೇರೆ ಫಾರಿನರ್ ಬೇರೆ ತರ ಇರುತ್ತೆ ಅಷ್ಟೇ.
ಒಂಥರ ಜಾತ್ರೆ ಪೇಟೆ ಹಂಗೆ.
ನಾವು ಹಾಕೋದ್ರೆ ಮಜಾ ಬರ್ತದೆ ಅಷ್ಟೇ.
ಸೋಮನಾಥ ಮಂದಿರಕ್ಕೆ ಬಂದಿದ್ದೀವಿ ಈಗ.
ಎಲ್ಲರ ಒಂದ್ಸಲ ಇಕ್ಕು, ಒಂದ್ಸಲ ಇಕ್ಕು ಸೆಂಡ್ ಮಾಡು.
ಇಲ್ಲಿ ಒಂದು ಈಶ್ವರಲಿಂಗ ಇದ್ದು.
ಆದ್ರೆ ನಿಂಗೆ ಸೌತಿನ ದೇವಸ್ಥಾನ ಬೇರೆ, ನಾರ್ತ್ ದೇವಸ್ಥಾನ ಬೇರೆ ತರ ಇರುತ್ತೆ ನೋಡಿದ್ಯಾ?
ಹ್ಮ್ ಹ್ಮ್ ಸೋಮೇಶ್ವರನಾಥ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ಬಿಟ್ಟು ಇವಾಗ ಹೊರಟಿದ್ದೀವಿ ನಮ್ಮ ಟೆಂಟ್ ಕಡೆಗೆ. ನನಗೊಂದು ದೊಡ್ಡ ನಾಮ ಹಾಕಿ ಕಳಿಸಿದ್ದಾರೆ. ನಿಮಗ್ ಚಂದ ಮಾಡಿಟ್ಟಿದ್ದ, ನಂಗೆ ದೊಡ್ಡದಾಗಿ ಹಾಕಿದ್ದಾರೆ.
ಹಾ.
ನಾವಿರೋ ಟೆಂಟಿನ ಪಕ್ಕನೇ ಈ ಕಾಟೇಜ್ ಇರುವಂಥದ್ದು. ಹಸ್ಬೆಂಡ್ಗೆ ಇಲ್ಲೇನೆ ಬುಕ್ ಮಾಡಬೇಕು ಅಂತ ಆಸೆ ಇತ್ತು. ನನಗೆ ಕಾಟೇಜ್ ಬೇಡ, ಹೊರಗಡೆ ಹೋದಾಗೆಲ್ಲ ಉಳಿದಿದ್ದೀವಿ ನಾವು, ಟೆಂಟಲ್ಲೇ ಇರಬೇಕು ಅಂತೇಳಿ. ನಾನು ಮಿಲಿಟ್ರಿ ಟೆಂಟೆಲ್ಲ ನೋಡಿದ್ದೆ ಉತ್ತರಾಖಂಡೆಲ್ಲ ಹೋದಾಗ, ಅಲ್ಲಿ ಇರಬೇಕು ಅಂದ್ಕೊಂಡಿದ್ವಿ. ಆದರೆ ಆಮೇಲೆ ಹೋಟೆಲ್ ರೂಮ್ ಮಾಡಿಕೊಂಡೇ ಉಳಿದಿದ್ವಿ ನಾವು ಲಾಡ್ಜಲ್ಲೇ. ಇಲ್ಲಾದರೂ ಕೂಡ ನನಗೆ ಟೆಂಟಲ್ಲಿರಬೇಕು ಅಂತ ತುಂಬ ಆಸೆ ಇತ್ತು. ಇವೆಲ್ಲ ಆದರೆ ಇದ್ದು ನೋಡಿ ಅನುಭವ ಆಗಿದೆ, ಅದಕ್ಕೋಸ್ಕರ ಟೆಂಟಲ್ಲೇ ಇರಬೇಕು ಅಂತೇಳಿ ಹಸ್ಬೆಂಡ್ ಇನ್ನೊಂದು ಸರಿ ಇಲ್ಲಿ ಬಂದ ಮೇಲಾದರೂ ನೋಡ್ಕೊಂಡು ಹೋಗೋಣ ಅಂತ ಬಂದರು. ಇಲ್ಲಿ ಕರ್ಕೊಂಡು ನಮ್ಮ ಟೆಂಟಿನ ಪಕ್ಕನೇ ಇತ್ತು ಇದು.
ಈ ಕಾಟೇಜು. ಇಲ್ಲಿ ರೇಟು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ. ನನಗೆ ಸುಮ್ಮನೆ ಯಾಕೆ ಒಂದು ರಾತ್ರಿ ಮಲಗಿ ಬೆಳಗ್ಗೆ ಮಾಡೋದಕ್ಕೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಡಬೇಕು ಅಂತ ಬೇಡ ಅಂತ ಹೇಳ್ತಾ ಇದ್ದೆ.
ಇದೆಲ್ಲ ಸೊಳ್ಳೆ ಬರಗಿದ್ದಂಗೆ ಮೆಶ್ ಇದ್ದಿದ್ದು, ಮೆಶ್ ಟೆಂಟ್.
ಹ್ಮ್ ಒಳ್ಳೆ ಬಟ್ ಚೆನ್ನಾಗಿ ಮಾಡಿದ್ದ ಒಳ್ಳೆ.
ಎಲ್ಲದಕ್ಕೂ ಒಳ್ಳೆ ಆರಾಮ್ ಕುರ್ಚಿ ಹಾಕಿದ್ದ.
ಹಾಂ ಬಾ, ಎಲ್ಲ ಚೆನ್ನಾಗಿ ಮಾಡಿದ್ದ. ಎಂತಕ್ಕಂದ್ರೆ ಒಂದೂವರೆ ತಿಂಗಳು ಅಲ್ಲ ಇದು.
ಹ್ಮ್ ಕೆಳಗೆಲ್ಲ ಇದನ್ನೆಲ್ಲ ಹಾಕಿ ಚಲೋ ಮಾಡಿದ್ದು.
ಹ್ಮ್
ಅಲ್ಲಿಗೆ ಹೋದ್ಮೇಲೂ ಕೂಡ ಹಸ್ಬೆಂಡ್ಗೆ ಇದೇ ಕಾಟೇಜಲ್ಲಿ ಇರಬೇಕು ಅಂತ ಆಸೆ ಆಯಿತು. ಮತ್ತೆ ನೋಡಿ ಅಲ್ಲಿ ಮಾತಾಡೋಕ್ಕೆ ಹೋಗಿದ್ದಾರೆ, ನನಗೆ ಬೇಡ ಅಂತೇಳಿ ಹಠ, ನಾನು ನನಗೆ ಟೆಂಟೇ ಬೇಕು ಅಂತೇಳಿ ಕೊನೆಗೂ ಟೆಂಟಲ್ಲೇ ಇರೋದು ಅಂತ ಆಯಿತು. ಈ ಕಾಟೇಜಲ್ಲಿ ಸ್ವಲ್ಪ ಚಿಕ್ಕ ಸೈಜಿಂದ ಇದೆ ಅಲ್ವಾ, ಅವೆಲ್ಲ ಎಪ್ಪತ್ತು ಸಾವಿರ ಅಂತೆ. ಆಮೇಲೆ ದೊಡ್ಡ ಸೈಜೆಲ್ಲ ಇದೆಯಲ್ಲ ಈ ಕಡೆ ಎಲ್ಲ, ಅದಕ್ಕೆಲ್ಲ ಎಂಬತ್ತು ಸಾವಿರ ಅಂತೆ. ನಾವು ಹೋಗಿದ್ದೆ ರಾತ್ರಿ ಒಂಬತ್ತು ಗಂಟೆ ಮೇಲೆ ಆಗಿಬಿಟ್ಟಿದೆ, ಒಂಬತ್ತುವರೆ. ಬೆಳಿಗ್ಗೆ ನಾವು ಅಲ್ಲಿ ಆರು ಗಂಟೆಯಿಂದ ಹೊರಡ್ತಾ ಇದ್ದೀವಿ. ಆರು ಗಂಟೆನೇ ಅಲ್ಲಿಂದ ಹೊರಡಬೇಕು ನಮಗೆ. ಹಾಗಿದ್ಮೇಲೆ ಸುಮ್ಮನೆ ಯಾಕೆ ಎಪ್ಪತ್ತು ಎಂಬತ್ತು ಸಾವಿರ ಕೊಡೋದು ಅಂತೇಳಿ ಬೇಡ ಅಂತೇಳಿದೆ. ನಾವು ಇಲ್ಲೇ ಓಡಾಡ್ಕೊಂಡು ಹೋದ್ರೇ ನೋಡೋಕ್ಕಾಗತ್ತಲ್ವಾ ಅಂತೇಳಿ. ಈಗ ಟೆಂಟ್ ಹತ್ರ ಬಂದ್ವಿ. ನಮ್ಮ ಆಫೀಸ್ ಸ್ಟಾಫ್ ಇಲ್ಲಿ ಲಕ್ನೋದಲ್ಲಿ ಇದ್ದವರು, ಅವರು ಕೂಡ ಬಂದಿದ್ರಂತೆ. ಅವರು ಹೇಳ್ತಾಯಿದ್ರು ಚೆನ್ನಾಗಿದೆ ಅಂತೇಳಿ. ಅವರು ಇಲ್ಲಿ ಅಡ್ರೆಸ್ ಕೊಟ್ಟಿದ್ದರು. ಇಲ್ಲಿ ಆ ಕಡೆ ಎಲ್ಲ ಎರಡು ಮೂರು ಕಡೆದು ಅಡ್ರೆಸ್ಸು ಫೋನ್ ನಂಬರೆಲ್ಲ ಕೊಟ್ಟಿದ್ದರು. ನಾವು ಮಾತಾಡಿದ್ವಿ ಅಷ್ಟೇ. ಇವಾಗ ಇಲ್ಲಿ ಬಂದ್ವಿ. ಈಗ ಹಸ್ಬೆಂಡಲ್ಲಿ ಮಾತಾಡೋಕ್ಕೆ ಅಂತ ಹೋಗಿದ್ದಾರೆ. ಮೊದಲೇ ಫೋನಲ್ಲಿ ಮಾತಾಡಿದ್ವಿ. ಈ ಟೆಂಟು ಓನರ್ ಅವರು ಡಾಕ್ಟ್ರು, ಎಲ್ಲ ಟೆಂಟ್ನ ಇಲ್ಲಿ ನಡೆಸ್ತಾ ಇರುವಂಥವ್ರು. ತುಂಬ ದೊಡ್ಡ ಜಾಗದಲ್ಲಿದೆ ನೋಡಿ ಟೆಂಟ್. ಎದುರುಗಡೆ ದೊಡ್ಡ ಅಂಗಳ ಥರ ಇದೆ. ಹಾಗೆ ಮುಂದ್ಗಡೆ ಚೆಂಡು ಹೂವಿನ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿದೆ.
ನೋಡಿ, ಜಾಸ್ತಿ ಜನ ಬೆಳಗ್ಗೆ ಹಿಂಗೆ ಬೆಡ್ ಹಾಕಿಟ್ಟಿದ್ದಾರೆ.
ಜಾಸ್ತಿ ಜನ ಇಪ್ಪು ಬೆಡ್,
ಒಂದು ಹತ್ತು ಜನ ಬೆಸ್ಟ್, ಒಂದು ಎಂಟು ಜನ ಬೆಸ್ಟ್.
ಜಾಸ್ತಿ ಜನ ಸೇರಿ ಬಂದರೆ ಈ ಥರ.
ಹಿಂಗೆ ಸಾಕಾಗ್ತಿರ ಮತ್ತೆಂತ ಬಾತ್ರೂಮ್ ಇಲ್ಲಿ ಇರುತ್ತೆ.
ಇದೆಲ್ಲ ದೊಡ್ಡ ದೊಡ್ಡ ಟೆಂಟು, ಆ ಸೈಡ್ ಇದೆಲ್ಲ ಸಣ್ಣ ಸಣ್ಣ ಟೆಂಟ್.
ಹಾಂ, ಬಿದ್ದು ಹೋಗ್ತದೆ.
ಈ ಸೈಡ್ ಇರೋದೆಲ್ಲ ದೊಡ್ಡ ದೊಡ್ಡ ಟೆಂಟ್, ಒಂದು ಏಳೆಂಟು ಜನ ಹೀಗೆಲ್ಲ ಸೇರ್ಕೊಂಡು ಬಂದವರಿಗೆ. ಆ ಕಡೆ ಇರೋದೆಲ್ಲ ಮೂರು ಜನ ಟೆಂಟ್, ಕೆಳಗಡೆ ಇರೋದೆಲ್ಲ. ಹಾಗೆ ಕಿಚನ್ ಕೂಡ ಇದೆ ಇಲ್ಲಿ ನೋಡಿ. ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಬೆಡ್ ಹಾಕಿದ್ದಾರೆ.
ಇದು ಅಡುಗೆ ಮನೆ. ಇಲ್ಲಿ ಊಟದ ಜಾಗ, ಹಿಂದ್ಗಡೆ ಇದು ಅಡುಗೆ ಮನೆ. ರೊಟ್ಟಿ ಎಲ್ಲ ಸುಡ್ತಾ ಇದ್ದಾರೆ ಅಲ್ಲಿ. ಇವಾಗ ಊಟ ಸ್ಟಾರ್ಟ್ ಆಗಿದೆ, ಡಿನ್ನರಿಗೆ ಹೋಗ್ಬೇಕು. ಅಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ. ಚಲೋ ಇದ್ದ
ನೋಡ್ರಿ,
ಇನ್ನ ಅನ್ನ ದಾಲಿದ್ದಕ್ಕು
ದಾಲ್ ಹಾಕಿ ಬರೋ ದಾಲು ಹೇಗೂ ದಾಲ್ ಚಲೋ ಆಯ್ತು.
ಒಳಗೊಂಥರ ಚಲೋ ಇದ್ದು ಟೆಂಟ್.
ಹಾಂ, ಮಿಲ್ಟ್ರಿ ಕ್ಯಾಂಪ್ ಎಲ್ಲ ಹಿಂಗೆ ಇರ್ತಾರೆ ಮಿಲ್ಟ್ರಿ ಎಲ್ಲ.
ಹ್ಮ್
ಟೆಂಟ್ ಒಳಗಡೆ ನೋಡಿ ಕಾಟ್ ಇದೆ, ಹಾಗೆ ಬೆಡ್ ಕೂಡ ತುಂಬ ಚೆನ್ನಾಗಿದೆ. ನಂತರ ಹಾಸಿಟ್ಟಿದ್ದಾರೆ, ಎರಡು ರಗ್ ಕೂಡ ಇಟ್ಟಿದ್ದಾರೆ ಚಳಿ ಆಗಬಾರ್ದು ಅಂತ, ಎರಡು ದಿಂಬು. ನಂತರ ಒಂದು ಟಿಪ್ಪಾಯಿ ಎಲ್ಲ ಇದೆ, ಕರೆಂಟ್ ಕೂಡ ಇದೆ, ಮತ್ತು ಚಾರ್ಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಎಲ್ಲ ವ್ಯವಸ್ಥೆ ಇದೆ.
ನಾವು ನೋಡಿ ನಮ್ಮ ಹಾಸಿಗೆ ಬಟ್ಟೆನೆ ತಂದ್ಕೊಂಡ್ಬಿಟ್ಟಿದೀವಿ. ಇಲ್ಲಿ ಇರತ್ತೆ, ಆದರೂ ನಮ್ಮದೇ ಇರಲಿ ಅಂತ ಹೇಳ್ಬಿಟ್ಟು, ಯಾರ್ಯಾರೋ ಮಲಗಿರ್ತಾರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಹೊದಿಯೋಕ್ಕೆ ಹಾಸೋದಕ್ಕೆಲ್ಲ ತೊಗೊಂಡು ಬಂದ್ಬಿಟ್ಟಿದೀವಿ. ಹೆಂಗಿದ್ದು ಟೆಂಟ್ ಹೌಸಿನ ಅನುಭವ?
ಓಕೆ, ಮಲ್ಕದಂಗೆ.
ಒಳಕದ್ದಂಗೆ. ಗುಡ್ ನೈಟ್ ಎಲ್ಲರಿಗೂ.
ಬೆಳಿಗ್ಗೆ ಏಳ್ತಿದ್ದಂಗೆ ಮುಖ ತೊಳೆಯೋಣ ಅಂತ ಆಚೆ ಬಂದರೆ ನೋಡಿ ಇಲ್ಲೊಂದು ನಾಯಿ ಮರಿ ಇದೆ. ಅದು ಇವಾಗ ನಮ್ಮನ್ನು ನೋಡ್ತಿದ್ದಂಗೆ ನಮ್ಮ ಹಿಂದೆ ಓಡಿ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ತುಂಬ ಕ್ಯೂಟಾಗಿತ್ತು ಅದು. ಎಲ್ಲಿ ಹೋದರೂ ಅಲ್ಲೇ ಹಿಂದೆ ಓಡಿ ಬರುತ್ತೆ. ನೋಡಿ, ನಾನು ಹೋಗ್ತಿದ್ದಂಗೆ ನನ್ನ ಕಾಲು ಹಿಂದೆನೇ ಓಡಿ ಬರ್ತಾನೆ ಇದೆ ಅದು.
ಈ ನಾಯಿ ಮರಿ ನೋಡಿ ಮಜಾ ಇದ್ದದು, ಮುಟ್ಟಲೆಲ್ಲ ಗೊತ್ತು. ಆವಾಗಿಂದ ಈ ಪೊರ್ಕೆ ಕಚ್ಕೊಂಡು ಹೋಗ್ತಿದ್ವಿ, ಕಸ ಗುಡ್ಸಲ್ ತಗೋಪರಂಗ್ ಮಾಡ್ತಿದ್ದದು. ಅವ್ರ ಬಳ್ಳಿ ಬಿಡ್ಸಲೆ ಸಿಕ್ಕಾಪಟ್ಟೆ ಕಿತಾಪತಿ ಇದು. ಯಾವ ಏರಿಯಾ ನಂಗ ಇದ್ದದ್ದು?
ಇದು Harel Ghat sector twenty four.
ನೋಡಿ, ಇದು ನಾವು ಉಳಿದಿರುವಂತ ಟೆಂಟ್. ಇದು ತುಂಬಾ ಚೆನ್ನಾಗಿದೆ. ಟೆಂಟ್ ಒಳಗಡೆ ಒಳ್ಳೆ ಬೆಚ್ಚಗಿದೆ, ಕಾಟನ್ ಕ್ಲಾತ್ ಇದು ಒಳಗಡೆ. ಹೊರಗಡೆ ಚಳಿ ಇದ್ರೂ ಒಳಗಡೆ ಚಳಿ ಇಲ್ಲ, ತುಂಬಾ ಚೆನ್ನಾಗಿ ಬೆಚ್ಚಗಿದೆ. ಹಾಗೆ ಇದಕ್ಕೆ ನೋಡಿ ಇಲ್ಲಿ ಜಿಪ್ ಇದೆ, ಆ ಕಡೆ ಒಂದು ಈ ಕಡೆ ಒಂದು. ಆ ಕಡೆಯಿಂದನೂ ತೆಗಿಬೋದು, ಈ ಕಡೆಯಿಂದನೂ ತೆಗಿಬೋದು. ನಾವು ಒಳಗೆ ಬರ್ತಿದ್ದಂಗೆ ಜಿಪ್ ಹಾಕೊಂಡ್ಬಿಟ್ರೆ ಆಯ್ತು, ಹೊರಗಡೆ ಹೋಗುವಾಗ ತೆಕ್ಕೊಳ್ಳೋದು. ತುಂಬಾ ಚೆನ್ನಾಗಿದೆ. ಒಳಗಡೆ ಕೂಡ ತುಂಬಾ ನೀಟಾಗಿ ಇಟ್ಟಿದ್ದಾರೆ.
ನೋಡಿ, ಇದು ನಮ್ಮ ಟೆಂಟ್, ನಾವು ಉಳಿದಂಥ ಟೆಂಟ್ ಇದು. ನಿದ್ದೆ ಕೂಡ ತುಂಬ ಚೆನ್ನಾಗಿ ಬಂತು. ಈ ಥರ ಟೆಂಟಲ್ಲಿ ಯಾವತ್ತಾದ್ರೂ ಉಳಿಬೇಕು ಅಂತ ಆಸೆ ಇತ್ತು. ಈ ಥರ ಟೆಂಟಲ್ಲಿ ಉಳಿದು ಕೂಡ ಆಸೆ ನೆರವೇರಿಸ್ಕೊಂಡಂಗಾಯಿತು. ತುಂಬ ಸರಿ ಅಂದ್ಕೊಳ್ತಾ ಇದ್ವಿ ನಾವು, ಉತ್ತರಾಖಂಡ ಹೋದಾಗೆಲ್ಲ ನೋಡಿದ್ವಿ, ಟೆಂಟಲ್ಲಿ ಉಳಿಬೇಕು ಟೆಂಟಲ್ಲಿ ಉಳಿಬೇಕು ಅಂತೇಳಿ. ಟೆಂಟಲ್ಲಿ ಚಲೋ ನಿದ್ದೆ ಬಂತು ಅಲ್ದ?
ಹಾ, ಚಲೋ ಆತ್, ನಿದ್ರೆ ಎಲ್ಲ ಚಲೋ ಆಯ್ತು.
ಇಲ್ಲಿಟ್ಟಿದ್ದೆ.
ಇಲ್ಲ, ಅದೆಲ್ಲ ನನ್ನ ಇದನ್ನ
ಇವಾಗ ಹೊರಗಡೆ ಹೋಗೋಣ. ನೋಡಿ, ಹೊರಗಡೆ ಈ ರೀತಿ ಇದೆ. ನಮ್ಗೆ ಈ ಥರ ಟೆಂಟಲ್ಲೇ ಇರಬೇಕು ಅನ್ನೋ ಆಸೆ ಇತ್ತು. ಯಾಕೆಂದರೆ ಹೋದಲ್ಲೆಲ್ಲ ಮಿಲಿಟ್ರಿಯವರೆಲ್ಲ ಇರೋ ಟೆಂಟ್ ನೋಡಿದ್ವಿ, ಒಂಥರ ಚೆನ್ನಾಗಿರತ್ತೆ, ನಾವು ಇದೇ ಥರ ಟೆಂಟಲ್ಲಿರುವ ಅಂತ ಅಂದ್ಕೊಂಡಿದ್ವಿ. ಕಾಟೇಜು, ಹೋಟೆಲು ಇವುಗಳೆಲ್ಲ ನಾವು ತುಂಬ ಥರ ಉಳಿದು ನೋಡಾಗಿದೆ. ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ನಮಗೆ. ನೋಡಿ, ಇಲ್ಲಿ ಎಷ್ಟೊಂದು ಟೆಂಟ್ಗಳಿದೆ. ಹಾಗೆ ಆ ಕಡೆ ತಿಂಡಿಗೆಲ್ಲ ವ್ಯವಸ್ಥೆ ಮಾಡ್ತಾರೆ. ಊಟ ತಿಂಡಿ ಎಲ್ಲ ತುಂಬಾ ಚೆನ್ನಾಗಿದೆ ಇಲ್ಲಿ. ಹಾಗೆ ಇಲ್ಲೆಲ್ಲ ಚೆಂಡು ಹೂವುಗಳು ನೋಡಿ, ಇಲ್ಲೆಲ್ಲ ಕಡೆ ಸಾಲಲ್ಲಿ ಬೆಳೆಸಿದ್ದಾರೆ ಎರಡು ಸೈಡಲ್ಲೂ. ಹಾಗೆ ಆ ಸೈಡೆಲ್ಲ ಬಾತ್ರೂಮ್ಗಳು. ಬಾತ್ರೂಮ್ ಒಳಗಡೆ ಯಾವ ಬಂದೆ, ಬಾತ್ರೂಮ್ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಇದೆಲ್ಲ ಇವಾಗ ಕುಂಭಮೇಳಕ್ಕೆ ಅಂತ ರೆಡಿ ಮಾಡಿರುವಂಥದ್ದು ಎಲ್ಲಾನು. ನೋಡಿ, ಒಳಗಡೆ ಕೂಡ ಈ ಥರ ಇದೆ. ಒಂದು ಬಕೆಟ್ ಇದು ಇಟ್ಟಿರ್ತಾರೆ, ಯಾರು ಯಾವ ಬಾತ್ರೂಮ್ ಬೇಕಾದರೂ ಬಳಸ್ಬೋದು. ಹಾಗೆ ಅಲ್ಲೊಂದು ನಲ್ಲಿ ಕೂಡ ಇರುತ್ತೆ ಸ್ನಾನ ಮಾಡೋದಿಕ್ಕೆ. ಆದರೆ ತಣ್ಣೀರು ಬರೋದು ಮಾತ್ರ, ಬಿಸಿ ನೀರಂತೂ ಕೊಡೋದಿಲ್ಲ, ತಣ್ಣೀರು ಸ್ನಾನ ಮಾಡಬೇಕು. ಎಲ್ಲ ಬಾತ್ರೂಮ್ಗಳು ತುಂಬ ಫುಲ್ ಆಗಿಬಿಟ್ಟಿದೆ, ಎಲ್ಲ ಸ್ನಾನಕ್ಕೆ ಹೋಗಿದ್ದಾರೆ. ಹಾಗೆ ನೋಡಿ, ಇಲ್ಲಿ ರೆಡಿ ಆಗೋರಿಗಿರೋದು ಒಂದೇ ಮಿರರು, ವಾಶ್ ಬೇಸಿನ್ ಇವೆಲ್ಲ.
ಹಾಗೆ ಆಚೆ ಬಂದರೆ ಏನಾದರೂ ಕಸಗಳೆಲ್ಲ ಕೈಲಿ ಇಟ್ಕೊಂಡು ತಂದಿದ್ರೆ ಡಸ್ಟ್ಬಿನ್ ಕೂಡ ಇಟ್ಟಿದ್ದಾರೆ, ಎಲ್ಲ ಕಡೆನೂ ಡಸ್ಟ್ಬಿನ್ ಇಟ್ಟಿದ್ದಾರೆ. ಹಾಗೆ ಇವೆಲ್ಲ ದೊಡ್ಡ ದೊಡ್ಡ ಟೆಂಟ್ಗಳು, ಒಂದು ಜಾಸ್ತಿ ಜನ ಉಳಿತಾ ಇದ್ದಾರೆ ಅಂದರೆ ಅದೆಲ್ಲ ದೊಡ್ಡ ದೊಡ್ಡ ಟೆಂಟ್ ಇವೆಲ್ಲ. ಇಬ್ಬರಿಗೆಲ್ಲ ಆದರೆ ಇದು ಚಿಕ್ಕ ಟೆಂಟ್ಗಳು, ಮೂರು ನಾಲ್ಕು ಜನರಿಗಾದರೆ ದೊಡ್ಡದು. ಇಲ್ಲಿ ಹಿಂದ್ಗಡೆ ಇರೋದೆಲ್ಲ ದೊಡ್ಡ ದೊಡ್ಡ ಸೈಜ್ ಟೆಂಟ್ಗಳಿವೆಲ್ಲ. ಯಾಕೆಂದರೆ ಇಲ್ಲೆಲ್ಲ ಹೆಚ್ಚಿನವರು ಜಾಸ್ತಿ ಜನನೇ ಬಂದಿದ್ದಾರೆ, ಹೆಚ್ಚಾಗೆಲ್ಲ ಗ್ರೂಪಲ್ಲಿ ಬರೋರೆ ಜಾಸ್ತಿ ಇದ್ದಾರೆ ಇವಾಗ. ಅದಕ್ಕೆ ಇವೆಲ್ಲ ದೊಡ್ಡ ದೊಡ್ಡ ಟೆಂಟ್ಗಳು. ನೋಡಿ ಮೇಲ್ಗಡೆ ಹೆಲಿಕಾಪ್ಟರ್ ಇಲ್ಲಿರೋದೆಲ್ಲ ದೊಡ್ಡ ದೊಡ್ಡ ಟೆಂಟ್. ಹಾಗೆ ಆ ಕಡೆ ಲಾಸ್ಟಲ್ಲಿರೋದು ಕಿಚನ್ ಅದು. ಈ ಥರ ಇದೆ. ಬನ್ನಿ ಒಂದು ರೌಂಡ್ ಓಡಾಡ್ಕೊಂಡು ಹೋಗೋಣ. ನೋಡಿ, ಈ ಥರ ಟೆಂಟ್ ಎಲ್ಲ ರೆಡಿ ಮಾಡಿ ಕುಂಭಮೇಳದಲ್ಲಿ ಇಷ್ಟು ಕಡಿಮೆ ಖರ್ಚಲ್ಲಿ ಎಲ್ಲ ರೆಡಿ ಮಾಡಿ ತುಂಬ ಚೆನ್ನಾಗಿ ದುಡ್ಡು ಮಾಡ್ಕೊಂಬಿಟ್ರು ಮಾತ್ರ. ಇದಕ್ಕೆಲ್ಲ ಕಡಿಮೆ ಏನಿಲ್ಲ, ಬರೀ ಚಿಕ್ಕ ಚಿಕ್ಕ ಟೆಂಟಿಗೆ ಆರೂವರೆ ಸಾವಿರ ಇಲ್ಲಿ. ಹಾಗೆ ಇದರ ಆ ಸೈಡು ಇನ್ನೊಂದಿಷ್ಟು ಟೆಂಟ್ಗಳಿದೆ. ಹಾಗೆ ಇಲ್ಲೆಲ್ಲ ಟೆಂಟ್ಗಳೇ ಜಾಸ್ತಿ ಇರೋದು. ಮೇಲ್ಗಡೆ ಎಲ್ಲ ಕಾಟೇಜ್ಗಳಿದೆ. ನೋಡಿ, ಒಳ್ಳೆ ಫ್ರೆಂಡ್ ಸಿಕ್ಕಿದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ಯೂಟಾಗಿ ಹಿಂದೆ ಓಡಾಡ್ತಿರತ್ತೆ ಇದು. ಟೆಂಟ್ ಹತ್ರ ಬಂದರೂ ನಾನು ಹಿಂದೆ ಬಂದಿದ್ದೆ ಓಡಿ. ಒಳ್ಳೆ ಕಂಪ್ನಿ ಕೊಡತ್ತೆ ಮಾತ್ರ. ಮಕ್ಕಳು ಬಂದಿದ್ರೆ ಒಳ್ಳೆ ಎಂಜಾಯ್ ಮಾಡ್ತಾ ಇದ್ರು ಇದ್ರ ಜೊತೆಗೆ. ಖುಷಿ ಆರುಷಿ ಬಂದ್ರೆ ಇದ್ರ ಕೆಳಗಡೆನೆ ಓಡಾಡಕ್ ಬಿಡ್ತಾ ಇರ್ಲಿಲ್ಲ, ಎತ್ಕೊಂಡೇ ಓಡಾಡ್ತಾ ಇದ್ರು. ಗುಂಡಣ್ಣ ಇವ.
ನೋಡಿ, ಗುಂಡ ಸಿಕ್ಕಿದಾನೆ ಇಲ್ಲಿ. ಗುಂಡ ಗುಂಡ ಸಿಕ್ಕಿದಾನೆ, ಜೊತೆಗೆ ಓಡಾಡ್ತಾ ಇರ್ತಾನೆ ಇವ. ಓಯ್, ಬೆಳಿಗ್ಗೆ ಬೇಗ ಎದ್ದು ತಣ್ಣೀರು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಇಲ್ಲಿ ಬಿಸಿ ನೀರೆಲ್ಲ ಕೊಡಲ್ಲ, ತಣ್ಣೀರೇನೆ. ಅವ್ರು ಹೇಳ್ತಾ ಇದ್ರು ಬಿಸಿ ನೀರಿಲ್ವಾ ಅಂದರೆ ಬೆಳ ಬೆಳಿಗ್ಗೆ ನೀರು ಬಿಸಿನೇ ಇರುತ್ತಂತೆ, ಎಷ್ಟೊಂದು ಚಳಿ ಇದೆ ನೀರು ಬಿಸಿ ಇರುತ್ತೆ ಅಂತ ಒಳ್ಳೆ ಜೋಕ್ ಮಾಡ್ತಾರೆ. ಸ್ವಲ್ಪ ಕೋಲ್ಡ್ ಕೂಡ ಆದಂಗಾಯ್ತು ಈ ಚಳಿಗೆ. ನೋಡಿ, ಪೊಲೀಸ್ ಬಸ್ ಹೋಗ್ತಾ ಇದೆ. ತುಂಬಾನೇ ಸೆಕ್ಯೂರಿಟಿ ಇದೆ ಇಲ್ಲಿ. ಪೊಲೀಸ್ ಬಸ್ಸು ಅದು ಎಲ್ಲ ಥರ ವೆಹಿಕಲ್ಸ್ ಎಲ್ಲ ಇದೆ. ಓಡಾಡ್ತಾನೆ ಇರ್ತಾರೆ ಎಲ್ಲ ಕಡೆ. ಪೊಲೀಸ್ ಸೆಕ್ಯೂರಿಟಿ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಇವಾಗ ನಾವು ತಿಂಡಿ ತಿನ್ನೋದಕ್ಕೆ ಆಚೆ ಹೋಗ್ತಾ ಇದೀವಿ, ಯಾಕೆಂದ್ರೆ ನಾವಿರೋ ಟೆಂಟ್ ಹತ್ರ ಸ್ವಲ್ಪ ಲೇಟ್ ಆಗತ್ತಂತೆ ತಿಂಡಿಗೆ. ನಾವು ಬೇಗ ತಿಂಡಿ ತಿಂದು ಗಂಗಾ ಸ್ನಾನ ಮಾಡಕ್ ಹೋಗ್ಬೇಕು ತ್ರಿವೇಣಿ ಸಂಗಮಕ್ಕೆ. ತುಂಬಾನೇ ಚಳಿ ಇತ್ತು, ಇವಾಗ ಬಿಸಿಲು ಬಂತು, ಚಳಿ ಇಲ್ಲ. ಎಷ್ಟು ಗಂಟೆ ಆಯ್ತು?
ಅಲ್ಲಿ ಪಕ್ಕಕ್ಕೆ ಹೋಗಪ್ಪನ, ಅಲ್ಲಿ ಪಕ್ಕಕ್ಕೆ ಹೋಗಪ್ಪನ, ಏಳು.
ಏಳುವರೆ ಆತ. ಹಾ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಏನು ಮಾಡಿದ್ವಿ, ಎಲ್ಲಿಗೆ ಹೋದ್ವಿ, ಹೇಗೆಲ್ಲ ಆಯಿತು ಅನ್ನೋದನ್ನು ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.